ಓಕೆ, ಬರೋಣ ಸರ್.
ಚಾರ್ಜಸ್ ಎಷ್ಟು? ಅಲ್ಲಿ ಚಾರ್ಜಸ್ ಎಷ್ಟು ಕೊಡ್ರಿ?
ಏನು sir?
Charge.
Charges ನಿಮ್ಮದು?
Sir, this is the free service to the society.
ಹೌದು.
ಸುಮಾರು ಒಂದು ಹದಿನಾರು ವರ್ಷದಿಂದ ಒಂದು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವನ್ನ ರಕ್ಷಣೆ ಮಾಡಿದ್ದೀನಿ
ಹಾಂ. ಹ್ಞೂ
ಹಾಂ ಹಾಂ.
ಉಚಿತವಾಗಿ.
ಹ್ಞೂ
ಯಾವ ಟೈಮಲ್ಲಿ ಕರೆದ್ರು ಬರ್ತೀನಿ, ರಕ್ಷಣೆ ಮಾಡ್ತೀನಿ.
ಅಲ್ಲ, ಎಲ್ಲ ಎಲ್ಲೆಲ್ಲಿ ಇರ್ತೀರಿ, ಬರ್ತೀರಿ, ನೀವೆಲ್ಲ ಬರ್ತೀರಿ.
ಇರಲಿ ಸರ್, ಬರ್ತೀನಿ. ಯಾಕೆಂದರೆ ನಾನು ಇದೊಂದು ಸಮಾಜ ಸೇವೆ,
ಹಾಂ
ಹಾಂ.
ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಒಂದಿದ್ರೆ ಸಾಕು.
ಹಾಂ.
ದೇವರು ಒಳ್ಳೇದು ಮಾಡಲಿ.
ಜೈ Shriram.
ದೇವ್ರು ಒಳ್ಳೇದು ಮಾಡಲಿ.
Thank you sir,
Thanks,
Thank you,
thank you, thank you.
thanks.
thanks.
ನಾವು ರಾತ್ರಿ ನಿದ್ದೆನೇ ಆಗ್ತಿರ್ಲಿಲ್ಲ
ನೀವು
ನಿದ್ದೆನೇ ಆಗ್ತಿದ್ದಿಲ್ಲ ರೀ ನಮಗೆ.
ನಮ್ಮದು.
ಈಗ ನೆಮ್ಮದಿಯಾಗಿ ನಿದ್ದೆ ಮಾಡಿ, ಏನು ಟೆನ್ಷನ್ ಇಲ್ಲ.
ಸರಿ ಸರಿ ಸರಿ.
ಅದೇ ನಿಮ್ಮಿಂದ ಉಪಕಾರ ಆಗಿದ್ದು ನಮಗೆ.
ಹ್ಞೂ
ಅದೇ ನೀವೇ ಪ್ರೆಸೆಂಟ್ ಇನ್ನೂ ಜಡ್ಜ್ ಇದರಲ್ಲಿ ಇದ್ದೀರಿ, ರಿಟೈರ್ಡ್ ಆಯ್ತಾ?
ಇಲ್ಲ, ಈಗ ರಿಟೈರ್ಡ್. ಅದು ಮತ್ತೆ ಹೊರಗಡೆ ಬಂದಂಗೆ ಆಗ್ತಿತ್ತು ನಾನು ತೆಗೆದು ನೋಡ್ದಂಗೆ. ಇದೊಂದು ಸ್ವಲ್ಪ ತಾನೇ ಹೊರಗಡೆ ಬರ್ತಿದ್ದಂಗೆ ಆಗ್ತಿತ್ತು, ಅದಕ್ಕೆ ನಾವು ಡೋರ್
ಅದು ಸಿಗಾಕೊಂಡಿಲ್ವಾ ಡೋರಿಗೆ?
ಇಲ್ಲ ಸರ್, ಸಿಕ್ಕಾಕೊಂಡಿಲ್ಲ ಅದು ಇಲ್ಲಿ.
ಹಂಗಾದ್ರೆ ಸರಿ, ಎಲ್ಲ ಸಿಕ್ಕಾಕೊಂಡ್ಬಿಟ್ರಪ್ಪ, ನಿಮ್ಗೆ ಗೊತ್ತಿರಲ್ಲ.
ಆ, ಇಲ್ಲ ಇಲ್ಲ, ಅದು ಇಲ್ಲೇನೈತೆ, ಅದು ಇ- ಇಲ್ಲೊಂದು ಹೋಲ್ ಇದೆ ಕಾಣಿಸ್ತದೆ, ಆ ಹೋಲ್ನಲ್ಲಿ ಹೋಗ್ತಾ ಇತ್ತು ಅದು.
ಹಾಂ, ಫೋನಲ್ಲಿ ಹೋಗ್ತಾ ಆಯ್ತಾ?
ಹಾಂ.
ಇಲ್ಲಿ ಇದೆ ಡೋರಾ?
ಹಾಂ,
ಇದೆ ಇದೆ. ಆ ಕಡೆ ಆ ಕಡೆ
ಯಾವುದದು?
Clock clock timing.
ಹಾಂ, ಟೈಮ್ ಹನ್ನೊಂದುವರೆ ಆಗೈತೆ ಕರೆಕ್ಟಲ್ಲ?
ನಾರ್ಮಲ್ ಮಸಾಲ.
ಹಾಂ.
ಬಾಗ್ಲ ತೆಗೆದ್ಮೇಲೆ ಇದು ಈ ಡೋರಿಂದ ಇಲ್ಲಿ ಕೆಳಗಡೆ ಮೂಲೆಯಲ್ಲಿ ಎಕ್ದಮ್ ಕೆಳಗಡೆ
ಹ್ಞೂ ಹ್ಞೂ
ಅದು ಫ್ರೇಮಲ್ಲಿ ಎಲ್ಲಾದ್ರೂ ಇರ್ಬೋದು, ಹುಷಾರಾಗಿ ನೋಡ್ಕೊಂಡು ಹೋಗಿ.
ಇರಲಿ ಇರಲಿ ಇರಲಿ.
ಈ ಅಲ್ಲಿ ಲೈಟ್ ಅದು.
ಲೈಟ್ ಹಾಕಿದ್ದೇ ಇದೆಯಲ್ಲ.
ಇದೆಯಾ?
ಹ್ಞೂ.
ಸರಿ ರೀ.
ಇಲ್ಲ ಇಲ್ಲ, ಇ- ಇಲ್ಲೇ ಇತ್ತದು. ಈ ಹೊಚ್ಚಲದಿಂದ ಇದು ಒಳಗಡೆ ತು- ಕಿಂಡಿ ಇದೆ, ಅಲ್ಲಿ ಹೋಗಿತ್ತದು.
ಇರಲಿ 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 ಇರಲಿ. ಓ, ಪಾರ್ಕಿಂಗ್ ಇದು.
ಹಾಂ, ಪಾರ್ಕಿಂಗ್.
ಹಾಂ.
ಈಚೆ ಕಡೆ ಹೋಗಿ ಜಾಗ ಇದೆಯಾ?
ಅದು ಬಾಗ್ಲ ಅದೇ.
ಬಾಗ್ಲ ಹಾಕಿದೀವಿ ಅದನ್ನೇ.
ಅಲ್ಲಿ ಹೋಲ್ ಇದೆ ನೋಡಿ, ಸೀನಾ ಲೈಟ್ ಬಿಡಲ್ಲಿ.
ಇಲ್ಲಿ ಸಣ್ಣ ಹೋಲ್ ಇದೆ ಒಂದು.
ಹಾಂ, ಅದೇ ಅಲ್ಲೇ ಅದೇ ಹೋಗಿರೋದು.
ಹಾಂ, ಅಲ್ಲೇ ಆ ಹೋಲ್ನಾಗ ಹೋಗಿದ್ದೆ
ಅದು ವಾಪಸ್ ಬಂತು ಅನ್ಸುತ್ತೆ ಅದು ಹೊರಗಡೆ.
ಹೌದಾ?
ಹಾಂ, ಅದೇ ಹೋಲು.
ಅದೇ ಹೋಲು.
ಅದು.
ವಾಪಸ್ ಬಂದೆ ಹೋಗಿ ಬಂದೈತೆ, ನಮ್ಗೆ ಹೆಂಗೆ ಗೊತ್ತಾಕೈತೆ ಬಾಗ್ಲ ಹಾಕೋದು?
ಅದು ಅವಾಗಲೇ ಬಂದಂಗಿತ್ತಲ್ಲಮ್ಮ ಅರ್ಧ ಹೊರಗಡೆ.
ನೀವು ಹುಷಾರ್ರಿ.
ಇದೆಯಾ?
ಇಲ್ಲಿ ನೋಡ್ತಾ ಇದ್ದೀನಿ ನಾನು.
ಕಾರ್ದಲ್ಲಿ ಏನೋ ತೆಗಿಬೇಕು. ಕೀ ಕೊಡ್ತಿದ್ರು ಗ್ಯಾರೇಜ್ ಬಾಗಿಲು.
ನಿಮಿಷ ನಿಮಿಷ ನೋಡೋಣ ತಡಿ.
ಇದ್ರೊಳಗೆ ಇದ್ರೆ ಒಂಚೂರು ನೋಡಿ. ಅಂದರೆ ಯಾವ ಬಾಕ್ಸ್ ಒಳಗೆ ಹೋಗಿ ಸಂಧಿ ಒಳಗೆ ಹೋದ್ರೆ ಹೇಳೋಕ್ಕಾಗಲ್ಲ ಅದು.
ಇಲ್ಲ, ಫೋನ್ ಕೊಡ್ತೀರಾ ಒಂದು ಸ್ವಲ್ಪ?
ಹಾಂ,
ಕೊಡಿ ಕೊಡಿ ಫೋನ್.
ಇದು ಇದು ಸ್ವಲ್ಪ ನೋಡ್ಕೊಂಡು
ಮೋಸ್ಟ್ಲಿ ಕಿಂಡ್ಯಾಗೆ ಇರ್ಬೋದಾ ಅಂತ ಹೇಳಿ.
ಹಾವು ಹೋಗುವಷ್ಟು ಕಿಂಡಿ ಕರೆಕ್ಟಾಗಿದೆ ಅದು.
ಅದು ಹೋಗಿದೆ ಅದು. ನಾನು ನೋಡಿದಾಗ ಆಲ್ಮೋಸ್ಟ್ ಹೋಗ್ಬಿಟ್ಟಿತ್ತು ಅದು.
ಪೂರ್ತಿ ಬಾಲ ನಾವು ಒಳಗಡೆ ಹೋಗ್ತು.
ಒಳಗೆ ಹೊಟ್ಟೋಗಿತ್ತಾ?
ಅಲ್ಲ, ಅಂದರೆ ನಾನು ಫೋಟೋ ತೆಗೆದ್ನಲ್ಲ, ಅದಾದ್ಮೇಲೆ ನಿಧಾನಕ್ಕೆ ಹೋಯ್ತು.
ಹಾಂ
ಸ್ವಲ್ಪ ಹೊತ್ತು ನಾವು ಹಾಗೆ ಇಟ್ಕೊಂಡ್ವಿ, ಅದು ಹೊರಗಡೆ ಬಂದರೆ ನಾವು ಕಣ್ಣು ಗೊತ್ತಾಗುತ್ತೆ, ಡೋರ್ ಓಪನ್ ಇಡೋಣ ಅಂತ.
ಹಾಂ
ಒಂದು ಸ್ವಲ್ಪ ಡೋರ್ ಓಪನ್ ಇಟ್ಟಾದ್ಮೇಲೆ ಒಂದು ಅರ್ಧ ಚೂರು ಏನೋ ಹೊರಗಡೆ ಬಂದಂಗೆ ಆಯಿತು, ನಾವು ಡೋರ್ ಹಾಕ್ಬಿಟ್ವಿ.
ಅದು ಹೊರಗೆ ಬಂತೇ ಇಲ್ಲ ಗೊತ್ತಾಗಿಲ್ಲ.
ಹೊರಗಂತಂದ್ರೆ ಅಲ್ಲೇ ಫ್ರೇಮ್ ಹಿಂದೆ.
ಹೌದಾ?
ಅಂದ್ರೆ ಒಳಗೆ ಇರ್ಬೇಕೇನೋ.
ಟಾರ್ಚ್ ಏನಾದರೂ ಇದೆಯಾ ಒಂದ್ಸತಿ ಕೆಳ ಕಾರ್ ಕೆಳಗೆಲ್ಲ ನೋಡೋದಕ್ಕೆ?
ಹಾಂ,
ಭೂಮಿಕಾ ಟಾರ್ಚ್ ಇದೆಯಾ ಮೇಲೆ? ಕುಡಿಯೋರೆ ಡಬ್ಬ ಅವ್ರಿಗೆ
ಕೊಡಿಸ್ತೀನಿ, ನೀನೇ ಮಾಡ್ಕೊಡ್ತೀನಿ. ಓಪನ್
ಜೈ ಶ್ರೀ ಬಾರ.
ಸಿಗ್ತಾ
ಸಿಗ್ತಾ ಇದೆಯಪ್ಪ, ಸುಮ್ಮನೆ ರೀ.
ಬಂದ ಸಂಜು. ಜೈ ಆಂಜನೇಯ.
ಜೈ ಸುಬ್ರಹ್ಮಣ್ಯ ಸ್ವಾಮಿ. ಹೋಯ್ತು ಡಬ್ಬದ ಡಬ್ಬ ಹೋಯ್ತು.
ಕೊಡಿ
ಮುಚ್ಚಳ ಹಾಕ್ರಿ, ಮುಚ್ಚಳ ಹಾಕ್ರಿ.
ಮುಚ್ಚಳಕ್ಕೆ
ಇಲ್ಲಿದೆ ಇಲ್ಲಿದೆ. ಹಾಂ
ನೋಡಿದ್ರ, ಹೇಳಿಲ್ವ ಅದು ಹೆಂಗೆ ರಪ್ಪ ರಪ್ಪ ಎಗ್ರುತ್ತೆ ಅಂತ.
ಅದೇನು ನಾಗರಾವ?
ಹಾಂ,
ಅಲ್ಲ, ಕಾಮನ್ ವುಡ್ ಸ್ನೇಕ್ ಅಂದ್ರೆ ತೋಳದ ಹಾವು ಅಂತ, ನಾನ್ ವೆನಮಸ್ಸು.
ಹಾಂ,
ಕಚ್ಚದಂದ್ರೆ ಎಲ್ಲ ಹಾವು ಕಚ್ತವೆ, ಬಟ್ ಏನೂ ಆಗೋದಿಲ್ಲ, ಏನೂ ಆಗೋದಿಲ್ಲ.
ಇದು ಕಚ್ಚಿದ್ರೆ ಏನಾಗಿಲ್ಲ. ತೋರಿಸಿ ನೋಡೋಣ.
ಹಾ, ನೀರ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ತೆಗಿಬೇಡ್ರಿ ತೆಗಿಬೇಡ್ರಿ, ಅದು ಹಂಗೆ ಒಳಗೆ ನೋಡ್ತೇವೆ.
ಇಲ್ಲ ಮತ್ತೆ ಜಂಪ್
ಏನಾಗಿ
ಏ ಬೇಡ, ತೆಗಿಬೇಡ್ರಿ, ನಾವು ಒಳಗೆ ನೋಡ್ತೇವೆ, ಬೇಡ ಅದು.
ಒಳಗ ನೋಡ್ತೇವೆ.
ಹಾ ನೋಡಿ,
ಹ್ಮ್ ಹ್ಮ್ ನೀ ಬರಬೇಡ ಬಿಡು ಭೂಮಿಕಾ. ಹ್ಮ್ ಸದ್ಯ ಚಿಕ್ಕದೈತಿ, ಪರವಾಗಿಲ್ಲ.
ಏ ಚಿಕ್ಕದಂದ್ರೆ ದೊಡ್ಡದಾಗೋದು ಅದು ಮುಂದೆ ಅದು.
ಮುಂದದೆ ಎಲ್ಲ ಸಿಕ್ಕಾಕ ಸದ್ಯ ಕಾರ್ಗಿರ್ನೆ ಹೋಗ್ಲಿಲ್ಲ, ಅದೊಂದು ಖುಷಿ.
ಅದೇ ನಾನು ಹೇಳಿದ್ನಲ್ಲ, ನನಗೆ ನಾನು ಅವ್ರಿಗೆ ಹೇಳ್ದೆ, ಅವರು ಕಾರ್ ಬಾನೆಟ್ ಓಪನ್ ಮಾಡ್ತೀನಿ ಅಂದರು.
ಹ್ಮ್
ನಾನು ಅಂದೆ ಅಲ್ಲಿ ತೆಗಿತೀನಿ ಬರ್ರಿ, ಗೊತ್ತಿದೆ.
ಹ್ಮ್
ಯಾಕೆಂದ್ರೆ ಆ ತೂತಲ್ಲಿ ಅವ್ರು ನೋಡಿದಾರೆ ಹೋಗಿರೋದು.
ಹ್ಮ್ ಹೋಗಿದ್ ನೋಡಿದಾನೆ.
ಹಾಂ
ಹ್ಮ್ ಹ್ಮ್
ನೀವಲ್ಲಿ ನೀವು ಅದು ಮನುಷ್ಯನ್ ನೋಡಿದ್ಯಲ್ಲ,
ಹ್ಮ್
ಹಾಂ,
ಆ ಜಾಗದಿಂದ ಕಡಿಮೆ ಅಂದ್ರೆ ಒನ್ ಅವರ್ ಅದು ಈಚೆ ಬರೋಲ್ಲ.
ಬರಲ್ಲ
ಬರಲ್ಲ ಅದು.
ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದೆ,
ಮನುಷ್ಯರು ನೋಡಿದ್ರೆ. ಹ್ಮ್ ಹ್ಮ್
ಹಾಂ,
ಇಲ್ಲೇ ಇರುತ್ತೆ ಅಂತ ನೀರು ಅಪ್ಲೈ ಮಾಡಿದ್ದು ಅದಕ್ಕೆ.
ಹ್ಮ್ ಹ್ಮ್ ಸರಿ ಸರಿ.
ತೂತೊಂದು ಮುಚ್ಚಿಸ್ಬಿಡ್ಬೇಕಪ್ಪ ಇದು.
ನಾ ಈಗ ನಾಳಿಂದ ನಾಳೆ ಸಿಮೆಂಟ್ ಏನಾರು ಇದೆ ಇಲ್ಲಿ ಮನ್ಯಾಗಿದ್ರೆ ಮುಂಚೆ ಹಾಕ್ತೇವೆ ನಾವು.
ಅಲ್ಲಿ ಕೆಲಸ ಮಾಡಕ್ತಾರಲ್ಲ, ಹೋಗಿ ತಗೊಂಡ್ ಬರ್ತೀನಿ.
ಜೈ ಶ್ರೀ. ಇನ್ನೊಂದು ಸ್ವಲ್ಪ ಸಿಮೆಂಟ್ ಹಾಕ್ಬಿಡಿ, ಸ್ವಲ್ಪ ಸಿಮೆಂಟ್ ಹಾಕ್ಬಿಡಿ.
ಆಯ್ತಾ?
ಅಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ಅಲ್ಲಿ ಇಸ್ಕೊಂಡ್ ಬರ್ತೀನಿ ನಾಳೆ, ಹೋಗಿ ಹಾಕ್ಬಿಡ್ತೀನಿ ನಾನೇ.
ಹಾಂ, ಅಷ್ಟೇ ನೀರು ಏನು ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ರೆ.
ಅದೇ
ಇದು ಇದು ಚಾರ್ಜಸ್ ಎಷ್ಟು?
ಓಕೆ ಓಕೆ, ಬರೋಣ ಸರ್.
ಅಲ್ಲಿ ಚಾರ್ಜಸ್ ಎಷ್ಟು ಕೊಡ್ರಿ?
ಏನು sir?
Charge.
Charges ನಿಮ್ಮದು?
Sir, this is the free service to the society.
ಹೌದು.
ಸುಮಾರು ಒಂದು ಹದಿನಾರು ವರ್ಷದಿಂದ ಒಂದು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವನ್ನ ರಕ್ಷಣೆ ಮಾಡಿದ್ದೀನಿ
ಹ್ಮ್ ಹ್ಮ್
ಹಾಂ ಹಾಂ,
ಉಚಿತವಾಗಿ.
ಹ್ಮ್
ಯಾವ ಟೈಮಲ್ಲಿ ಕರೆದ್ರು ಬರ್ತೀನಿ, ರಕ್ಷಣೆ ಮಾಡ್ತೀನಿ.
ಅಲ್ಲ ಎಲ್ಲ ಎಲ್ಲೆಲ್ಲಿ ಇರ್ತೀರಿ, ಬರ್ತೀರಿ ನೀವೆಲ್ಲ ಬರ್ತೀರಿ.
ಇರಲಿ ಸರ್, ಬರ್ತೀನಿ. ಯಾಕೆಂದರೆ ನಾನು ಇದೊಂದು ಸಮಾಜ ಸೇವೆ,
ಹಾಂ
ಹ್ಮ್
ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಒಂದಿದ್ರೆ ಸಾಕು.
ಹಾಂ,
ದೇವ್ರು ಒಳ್ಳೇದು ಮಾಡಲಿ.
Jai Shriram.
ದೇವರು ಒಳ್ಳೇದು ಮಾಡ್ರಿ.
Thank you
Thanks
Thank you,
thank you thank you.
thanks.
thanks.
ನಾವು ರಾತ್ರಿ ನಿದ್ದೆನೇ ಆಗ್ತಿರ್ಲಿಲ್ಲ ನಮ್ದೆಲ್ಲ.
ನಿದ್ದೆನೇ ಆಗ್ತಿದ್ದಿಲ್ಲ ರೀ ನಮಗೆ.
ಈಗ ನೆಮ್ಮದಿಯಾಗಿ ನಿದ್ದೆ ಮಾಡಿ, ಏನು ಟೆನ್ಷನ್ ಇಲ್ಲ.
ನಿದ್ದೆ.
ಸರಿ ಸರಿ ಸರಿ.
ಅದೇ ನಿಮ್ಮಿಂದ ಉಪಕಾರ ಆಗಿದ್ದು ನಮಗೆ.
ಅದೇ ನೀವೇ ಪ್ರೆಸೆಂಟ್ ಇನ್ನೂ ಜಡ್ಜ್ ಇದ್ರ ಇಲ್ಲಿ?
ಇಲ್ಲ, ಈಗ ರಿಟೈರ್ಡ್ retired ಆಗಿ.
Retired ಆಯ್ತಾ? Okay okay, thank you sir.
Thank you.
Okay, ನಿಮಗೂ thanks ರೀ.
Okay, ಹಾಂ, thank you.
ನಿಮ್ದು ಅದಕ್ಕೆ Thanks.
ಕಾಕಿ ನಿಮ್ಮ ಹತ್ರ ಇದೆ.
ಧನ್ಯವಾದ.
ಬರೋ ಬಂಗಾರಿ, ಜಡ್ಜ್ ಮನೆಗೆ ಬಂದ್ಬಿಟ್ಟಿದೆಯಲ್ಲೋ ಪುಟ್ಟ. ಬಾ, ಕಾಡು ಬಂತು, ಆರಾಮಾಗಿ ಸೂಪರಾಗಿರುವಂತೆ. ಜೈ ಶ್ರೀರಾಮ್. ನಡೆ ಪುಟ್ಟ, ನಡೆ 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 ಬಂಗಾರಿ. ಹ್ಞೂ Save animal, save nature. Jai Shriram.